ಹೊಸ ಮನೆಯನ್ನು ಕಟ್ಟಿದಾಗ ಗೃಹ ಪ್ರವೇಶ ಮಾಡುವ ಸಮಯದಲ್ಲಿ ಕೆಲವೊಂದು ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕೆಂದು ಶಾಸ್ತ್ರ ಹೇಳುತ್ತದೆ. ಮನೆಯ ಏಳಿಗೆಗಾಗಿ, ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಸಂಚಲನಕ್ಕಾಗಿ ಈ ದಿನಗಳಲ್ಲಿ ನಾವು ಗೃಹ ಪ್ರವೇಶವನ್ನು ಮಾಡಬಾರದು. ಶಾಸ್ತ್ರದ ಪ್ರಕಾರ ನಾವು ಯಾವ ದಿನದಂದು ಗೃಹ ಪ್ರವೇಶವನ್ನು ಮಾಡಬಾರದು ನೋಡೋಣ. ಈ ದಿನಗಳಲ್ಲಿ ಗೃಹ ಪ್ರವೇಶವನ್ನು ಮಾಡದಿರಿ. ಶುಭ ದಿನಗಳನ್ನು ಲೆಕ್ಕ ಹಾಕಿಕೊಂಡು ಗೃಹ ಪ್ರವೇಶವನ್ನು ಮಾಡಬೇಕಾಗುತ್ತದೆ. ಕೆಲವೊಂದು ಅಶುಭ ದಿನಗಳಲ್ಲಿ ನಾವು ಗೃಹ ಪ್ರವೇಶವನ್ನು ಮಾಡಬಾರದು ಎನ್ನುವ ನಂಬಿಕೆ ಇದೆ. ಶಾಸ್ತ್ರದಲ್ಲಿನ ನಂಬಿಕೆಯ ಪ್ರಕಾರ ಭಾನುವಾರ, ಮಂಗಳವಾರ ಮತ್ತು ಶನಿವಾರ ದಿನದಂದು ಗೃಹ ಪ್ರವೇಶ ಮಾಡುವುದನ್ನು ಕಡ್ಡಾಯವಾಗಿ ತಪ್ಪಿಸಬೇಕು. ಈ ದಿನಗಳಲ್ಲಿ ಗೃಹ ಪ್ರವೇಶ ಮಾಡುವುದನ್ನು ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಈ ದಿನಗಳಲ್ಲಿ ಮನೆ ಪ್ರವೇಶಿಸುವುದರಿಂದ ಮನೆಯಲ್ಲಿ ಅಶಾಂತಿ ಮತ್ತು ದುಃಖ ಹೆಚ್ಚಾಗುತ್ತದೆ ಎನ್ನುವ ನಂಬಿಕೆ ಇದೆ. ಆದ್ದರಿಂದ ಈ ದಿನಗಳಲ್ಲಿ ನೀವು ಗೃಹ ಪ್ರವೇಶವನ್ನು ಮಾಡದಿರಿ. ಈ ತಿಥಿಗಳಲ್ಲಿ ಗೃಹ ಪ್ರವೇಶ ಮಾಡದಿರಿ. ದಿನಗಳನ್ನು ಮಾತ್ರವಲ್ಲದೆ ತಿಥಿಯನ್ನು ಕೂಡ ಲೆಕ್ಕಾಚಾರ ಮಾಡಿ ಗೃಹ ಪ್ರವೇಶವನ್ನು ಮಾಡಬೇಕೆನ್ನುವ ನಿಯಮವಿದೆ. ಕೆಲವೊಂದು ತಿಥಿಗಳಲ್ಲಿ ಗೃಹ ಪ್ರವೇಶ ಮಾಡುವುದರಿಂದಲೂ ಮನೆಯಲ್ಲಿ ಸಮಸ್ಯೆಗಳು ಹೆಚ್ಚಾಗುತ್ತದೆ. ಚತುರ್ಥಿ, ನವಮಿ ಮತ್ತು ಚತುರ್ದಶಿಯ ದಿನದಂದು ಗೃಹ ಪ್ರವೇಶವನ್ನು ಮಾಡುವುದು ಸೂಕ್ತವಲ್ಲವೆಂದು ಪರಿಗಣಿಸಲಾಗುತ್ತದೆ. ಈ ಅಶುಭ ತಿಥಿಯಲ್ಲಿ ಗೃಹ ಪ್ರವೇಶ ಮಾಡುವುದರಿಂದ ಮನೆಯ ವಾತಾವರಣದಲ್ಲಿ ನಕಾರಾತ್ಮಕ ಶಕ್ತಿ ಸೇರಿಕೊಳ್ಳಬಹುದು. ಇದು ಮನೆ ಹಾಗೂ ಆ ಮನೆಯಲ್ಲಿನ ಸದಸ್ಯರ ಜೀವನದಲ್ಲಿ ಬಿರುಗಾಳಿಯನ್ನು ಸೃಷ್ಟಿಸಬಹುದು. ಕೆಲವೊಂದು ದಿನಗಳನ್ನು, ತಿಥಿಗಳನ್ನು ಹೊರತುಪಡಿಸಿ ದೀಪಾವಳಿಯ ನಂತರ ಮತ್ತು ಹೋಳಿ ಹಬ್ಬಕ್ಕೂ ಮುನ್ನ ಗೃಹ ಪ್ರವೇಶವನ್ನು ಮಾಡಬಾರದು ಎಂದು ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಈ ಹಬ್ಬಗಳ ನಡುವೆ ಬರುವ ಸಮಯದಲ್ಲಿ ಗೃಹ ಪ್ರವೇಶವನ್ನು ಮಾಡುವುದು ಉತ್ತಮವಲ್ಲ ಎಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ಹೊಸ ಬದಲಾವಣೆಗಳನ್ನು ಮಾಡುವುದು ಅಥವಾ ಮನೆ ಪ್ರವೇಶಿಸುವುದು ಸಕಾರಾತ್ಮಕ ಫಲಿತಾಂಶಗಳನ್ನು ನೀಡುವ ಬದಲು ನಕಾರಾತ್ಮಕ ಪರಿಣಾಮಗಳನ್ನು ನೀಡುತ್ತದೆ ಎನ್ನುವ ನಂಬಿಕೆ ಇದೆ. ಮೊದಲು ಇವರು ಪ್ರವೇಶಿಸಬೇಕು. ಗೃಹ ಪ್ರವೇಶದ ಸಮಯದಲ್ಲಿ ಪುರುಷನಾದವನು ಮೊದಲು ಮನೆಯನ್ನು ಪ್ರವೇಶಿಸಬಾರದು ಎನ್ನುವ ನಿಯಮವಿದೆ. ಹೊಸ ಮನೆಯನ್ನು ಮೊದಲು ಮಹಿಳೆ ಅಥವಾ ಸ್ತ್ರೀ ಪ್ರವೇಶಿಸಬೇಕೆಂದು ನಿಯಮ. ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಶಾಂತಿ ಉಳಿಯಬೇಕಾದರೆ ಮಹಿಳೆ ಮೊದಲು ಆ ಮನೆಯನ್ನು ಪ್ರವೇಶಿಸಬೇಕು. ಹಿಂದೂ ಸಂಪ್ರದಾಯದ ಪ್ರಕಾರ ಮಹಿಳೆಯು ಮನೆಯ ಲಕ್ಷ್ಮೀ ರೂಪವಾಗಿರುತ್ತಾಳೆ. ಹಾಗಾಗಿ ಮೊದಲು ಮಹಿಳೆಯರಿಂದ ಮನೆಯನ್ನು ಪ್ರವೇಶ ಮಾಡುವಂತೆ ಮಾಡಲಾಗುತ್ತದೆ.
ಮನೆಯಲ್ಲಿ ಇದನ್ನು ಸಿಂಪಡಿಸಿ. ಗೃಹ ಪ್ರವೇಶ ಪೂಜೆಯನ್ನು ಮಾಡಿದ ನಂತರ ಮನೆಯ ಮಾಲೀಕನು ಇಡೀ ಮನೆಯಲ್ಲಿ ಗಂಗಾಜಲವನ್ನು ಸಿಂಪಡಿಸಬೇಕು. ಈ ರೀತಿ ಮಾಡುವುದರಿಂದ ಮನೆಯ ಪ್ರತಿಯೊಂದು ಮೂಲೆಯಲ್ಲೂ ಧನಾತ್ಮಕ ಶಕ್ತಿಯ ಸಂಚಾರ ಹೆಚ್ಚಾಗುತ್ತದೆ. ನಕಾರಾತ್ಮಕ ಶಕ್ತಿಯು ಆ ಸ್ಥಳದಿಂದ ದೂರ ಉಳಿಯುತ್ತದೆ. ಇದಾದ ಬಳಿಕ ಮನೆಯ ಮಹಿಳೆ ನೀರು ತುಂಬಿದ ಕಲಶವನ್ನು ಹಿಡಿದುಕೊಂಡು ಹೂವನ್ನು ಸುರಿಸುತ್ತಾ ಮನೆಯ ಸುತ್ತಲೂ ಸುತ್ತಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಸದಾಕಾಲ ಲಕ್ಷ್ಮೀದೇವಿಯು ವಾಸವಾಗಿರುತ್ತಾಳೆ ಎನ್ನುವ ನಂಬಿಕೆ ಇದೆ. Please like, share and subscribe my channel for more interesting videos. ಧನ್ಯವಾದಗಳು.